ಸ್ನೇಹಿತರೆ, ಹಸುಗಳು ನೋಡಿ, ಬುಕ್ಕಿಂಗ್ ಆಗಿದೆ, ಆಲ್ಮೋಸ್ಟು ಎಲ್ಲ ಬುಕ್ಕಿಂಗ್ ಆಗಿದ್ದಾವೆ. Nisarga dairy farm ಪ್ರತಿದಿನ ನೋಡ್ತಾ ಇರ್ತೀರ ನೀವು. ಒಳ್ಳೆ ಹಸುಗಳು, ಒಳ್ಳೆ ತಳಿಗಳು ನಿಸರ್ಗ ಡೈರಿ ಫಾರ್ಮಲ್ಲಿ ಅವೈಲೇಬಲ್ ಕೊಡ್ತಾ ಇರ್ತೀವಿ. ಹಸುಗಳು ಯಾವ ರೀತಿ ಇರುತ್ತೆ, ಕರುಗಳು ಯಾವ ರೀತಿ ಇರುತ್ತೆ, ಬ್ರೀಡ್ ಯಾವ ರೀತಿ ಇರುತ್ತೆ ಒಂದ್ಸಲಿ ನೋಡ್ತಾ ಹೋಗಿ, ತೋರಿಸ್ತಾ ಹೋಗ್ತೀನಿ. ಆವಾಗ ಏನಾಗುತ್ತೆ ಅಂದರೆ ಹಸುಗಳ ಬಗ್ಗೆ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ಜಸ್ಟ್ ಜಸ್ಟು ಸಲ್ಮಾನ್ ಧೀರೆ ಧೀರೆ ಬರ್ತೀನಿ, ಧೀರೆ ಧೀರೆ ಬರ್ತೀನಿ, ಬಾತ್ ಧೀರೆ ನೋಡಿ. ಇದರ್ ಇದರ್ ಸಲ್ಮಾನ್ ನೋಡಿ ಯಾವ ರೀತಿ ಇದ್ದಾವೆ. ಪ್ರತಿಯೊಬ್ಬರಿಗೂ ಒಳ್ಳೆ ಬ್ರೀಡ್ ತೊಗೊಬಂದು ಆಸೆ ಇರೋದು. ಆಸೆ ಯಾರಿಗಿರಲ್ಲ ಸ್ನೇಹಿತರೆ, ಒಳ್ಳೆ ಸೆಲೆಕ್ಟೆಡ್ ಎನಿಮಲ್ ತೊಗೋಬೇಕಂತ ಆಸೆ ಇರುತ್ತೆ. ಬಟ್ ಅವರಿಗೆ ನಾವು ಯಾವ ರೀತಿ ಹಸುಗಳನ್ನ ಆಯ್ಕೆ ಮಾಡ್ಕೊಳ್ತೀವಿ ಅದು ಭಾಳ ಮುಖ್ಯ ಆಗುತ್ತೆ. ಕಾಣ್ತಾ ಇದೆ ನಿಮಗೆ ನೋಡಿ, ಬ್ರೀಡ್ ನೋಡಿ ಒಂದ್ಸಲಿ, ಬ್ರೀಡ್ ಯಾವ ರೀತಿ ಇದೆ ಅಂತ ನೋಡಿ. ಪಕಡ್ ಸಲ್ಮಾನ್, ಬಚ್ಚೆ ದಿಖಾ, ಪಕಡ್ತೆ ಜಾ, मैं बोलता हूँ.
ਵੀਹ ਗੱਡੀਆਂ ਵਾਲੇ ਤਰਲੇ ਕੱਢਣ ਦੇ ਇਹਨਾਂ ਨੂੰ ਗੱਡੀਆਂ ਲਾ ਲਈਆਂ ਤੁਸੀਂ ਪਹਿਲੀ ਵਾਰੀ।
ए इधर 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 ಲೈವ್ ಹೈ,
ਹਾਂ,
ದಿಖಾತೆ ಜಾ. ನೋಡಿ ಹಸುಗಳು ಯಾವ ರೀತಿ ಇದಾವೆ, ತಿಂದು ಆರಾಮಾಗಿ ಕುತ್ಕೊಂಡಿದ್ದಾವೆ ನೋಡಿ. ಹೆಂಗೆ ಬಚ್ಚಿಡ ಬಿ ದಿಖಾ ನೋಡಿ, ಕರುಗಳು ನೋಡಿ, ಕರುಗಳು ನೋಡಿ ಯಾವ ರೀತಿ ಇದಾವೆ ಸ್ನೇಹಿತರೆ. ಎಲ್ಲ ಬುಕ್ ಆಗಿದೆ ಇದು. ಪ್ರತಿಯೊಂದು ಟಾಪ್ ಕ್ವಾಲಿಟಿ ಪಡ್ಡೆ, top quality breed. Nisarga dairy farm ಹೆಸರುವಾಸಿ ನೋಡ್ತಾ ಇರ್ತೀರಾ ನೀವು. ಒಂದಕ್ಕಿಂತ ಒಂದು ಟಾಪ್ ಇದೆ, ಆರಾಮಾಗಿ ತಿಂದು. ಈಗ ಒಂದು ಒಂದು ಗಂಟೆ ಲೋಡ್ ಆಗುತ್ತೆ, ಲೋಡಾಗಿ ಹೋಗುತ್ತೆ ನೋಡಿ.
ਠਾ ਦੇ ਵਿੱਚ
ರೈನ ಬೈಟ್ನ ತಗೋ ನೋಡಿ, ಬೈಟ್ನದು ಲೋಡಾಗಿ ಹೋಗುತ್ತೆ. ಕಾಮೆಂಟ್ ಕಳಿಸ್ರಿ ತಗೊಳ್ಳು. ಈ ಏಕ್ ಮಿನಿಟ್ ಸರ್, ನಮಗೆ ಮೂರು ಹಸು ಬೇಕಾಗಿದ್ದಾವೆ, ದಯವಿಟ್ಟು ಡೆಫಿನೆಟ್ಲಿ ಕೊಡೋಣ. ಹಸು ಯಾವ ರೀತಿಯಿಂದ ಕಾಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡ್ತಾ ಬನ್ನಿ. ನೋಡಿ ಹೇಗಿದ್ದಾವೆ ಹಸುಗಳು ನೋಡಿ. ನಡ್ಸ್ ತೋರಿಸ್ತೀವಿ. ಚಲಾಗಿ ದಿಖಾಯಂಗೆ
ਲੈਬ ਕੀ ਤਾਂ ਗਿਆ ਸੀ।
ये यूट्यूब है, ये चला के दिखा, एक मिनट रुको,
ਚਲਾ ਦਿੱਤੇ ਆ। ਇਧਰ ਆ ਤੂੰ
दे मोबाइल दे उसका, मोबाइल दे उसका।
ਗਾਵਾਂ ਫਾ ਆ ਫੜ ਮੋਬਾਈਲ। ਮੈਂ ਕਹਿਣਾ ਠਾ ਉਹ ਗਾੜੀ ਉਹ ਗਾੜੀ ਵਾਲੇ ਰੌਲਾ ਪਏਗਾ, ਰੌਲਾ ਪਏਗਾ ਗਾੜੀ ਵਾਲੇ, ਤੂੰ ਨਹੀਂ ਮਾਨਾ ਮੇਰੀ ਬਾਤ।
बैठ बैठिए, छोड़, बैठने दो, बैठने दो, छोड़ दो, बैठने दो। देखो उधर पकड़ो ನೋಡಿ ನೋಡಿ ಹೆಂಗಿದೆ ಹಸುಗಳು ನೋಡಿ, ಬ್ರೀಡ್ ನೋಡಿ ಸ್ನೇಹಿತರೆ.
ਤੂੰ ਬੋਲਦਾ ਨਹੀਂ ਭਰਨੀ।
ಆನೆ ಆನೆ ಗಾತ್ರದ ಹಸುಗಳು. ನಾನು ಹೇಳಿದ್ದೆ ಬರ್ತಾವ ಹಸುಗಳು ನೋಡಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದಾವೆ ಹಸುಗಳು ತಿಂದು. ಕಾಮೆಂಟ್ ಕಳಿಸ್ತಾ ಇರ್ಬೇಕು. ಲೈಕ್ ನೋಡಿ, ಲೈಟ್ ಭಾಳ ಕಡಿಮೆ ಬರ್ತಿದೆ. ಬಚ್ಚಿಡ ದಿಖ ಕರುಗಳು ನೋಡಿ, ಬಚ್ಚಿಡ ದಿಖ ಕಲ್ಲು ನೋಡಿ. ಎಲ್ಲದು ಬುಕ್ಕಿಂಗ್ ಆಗಿದೆ ಸ್ನೇಹಿತರೆ, ಯಾವುದು ಬುಕ್ಕಿಂಗ್ ಯಾವುದು ಇಲ್ಲ.
ਉਹ ਠਾ ਓਏ।
ನೋಡಿ ಹೇಗಿದ್ದಾವೆ ಟಾಪ್ ಕ್ವಾಲಿಟಿ ಹಸುಗಳು. ಕರುಗಳು ನೋಡಿ ಎಲ್ಲ ಬುಕ್ಕಿಂಗ್ ಆಗಿದ್ದಾವೆ. ಹೇಗಿದ್ದಾವೆ ನೋಡಿ, ಆರಾಮಾಗಿ ತಿಂದು ಕೂತ್ಕೊಂಡಿದೆ ನೋಡಿ ಕರುಗಳು. ಕ್ವಾಲಿಟಿಗೆ ಏನಂತೀರಾ ನೀವೇ ಹೇಳಬೇಕು ಸ್ನೇಹಿತರೆ. ಕ್ವಾಲಿಟಿ ಯಾವ ರೀತಿ ಇದ್ದಾವೆ ಬ್ರೀಡು ಇದೆ ಗೊತ್ತಾ? ಇದೆಲ್ಲ ಕಮ್ಮಾರ ಏನಿದ್ದಾರೆ
ਉਧਰ ਲਾਈਟ
ಇದು
ਥਾਣੇ ਦੇ ਉਹ ਲਾਈਟ ਘੁਮਾ ਗਿਆ।
ಗಾಡಿ
ਹੂੰ
ਟੌਪ ਰੇਟ ਦੀ ਬਸੜੀ ਆ। ਸਿੱਧਾ ਰੱਖ ਫੋਨ ਫੜ ਕੇ ਮਾਮਾ।
ਚੱਲ ਸਿੱਧਾ ਸਾਰਾ ਲਾ ਦਈਏ।
ਸਾਰਾ।
ਆ ਰਿਹਾ ਆ ਰਿਹਾ, ਥੋੜਾ ਆ ਰਿਹਾ, ਬਸ ਠੀਕ ਹੈ।
ਇਧਰ ਫੋਨ ਦੀ ਬੈਟਰੀ ਲਾਵਾਂ।
ಎಲ್ಲ ನೆಕ್ಸ್ಟ್ ಒಂದು ಮಂತಿಗೆ ಸ್ನೇಹಿತರೆ, ನೆಕ್ಸ್ಟ್ ಮಂತ್ ಎಲ್ಲ ಹೀಟಿಗೆ ಬರುವಂಥದ್ದು ಇದು. ಟೋಟಲ್ ಎಲ್ಲ ಹೀಟಿಗೆ ಬರುವಂಥದ್ದು ನೋಡಿ. ಮುಂದಿನ ತಿಂಗಳು ಎಲ್ಲ ಹೀಟಿಗೆ ಬರ್ತವೆ. ಇದೆಲ್ಲ ಗಾಯಕಿ ಇದರ ಪಡೋಣ. ಮುಂದಿನ ತಿಂಗಳೆಲ್ಲ ಹೀಟಿಗೆ ಬರುವಂಥದ್ದು ನೋಡಿ ಹೇಗಿದೆ ಕ್ವಾಲಿಟಿ. ಎಲ್ಲ ಬುಕ್ಕಿಂಗ್ ಆಗಿದೆ ಇದು. ಬುಕ್ಕಿಂಗ್ ಆಗಿ ಹೊರಡಕ್ಕೆ ರೆಡಿ ಆಗಿದೆ ನೋಡಿ ಸ್ನೇಹಿತರೆ. ಹಸುಗಳ ಬಗ್ಗೆ ಕಾಮೆಂಟ್ ಕಳಿಸ್ಬೇಕು, ಹೇಗಿದಾವ ಅನ್ನೋದು ತಿಳಿಸ್ಬೇಕು. ಕಷ್ಟಪಟ್ಟು ಅಲ್ಲಿಂದ ತೊಗೊಂಬರ್ತೀವಿ ಒಳ್ಳೆ ಕ್ವಾಲಿಟಿ ಹಸು ನಿಮಗೋಸ್ಕರ. ಕರುಗಳು ಚೆನ್ನಾಗಿ ಒಳ್ಳೆ ಕೇಳ್ತೀವಿ. ಪ್ರತಿಯೊಬ್ಬರು ಬುಕ್ಕಿಂಗ್ ಮಾಡ್ತಾರೆ, ಬಟ್ ಆದರೆ ಕೆಲವ್ರಿಗೆ ಮೇಲೆ ಅವಕಾಶ ಇರುತ್ತೆ ನೋಡಿ. ಬೇಗ ಬೇಗ ಬುಕ್ಕಿಂಗ್ ಮಾಡಿದವ್ರಿಗೆ ಅವಕಾಶ ಇರುತ್ತೆ ನೋಡಿ. ಹಸುಗಳು ತೋರಿಸಿ ಗಾಯ್ದಿಗ. ಲೋಡಿಗೆ ಲೋಡಾಗಿ ಹೋಗೋಕ್ಕೆ ರೆಡಿಯಾಗಿದೆ ನೋಡಿ ಹೇಗಿದೆ. ಆರಾಮಾಗಿ ತಿಂದು ಇವತ್ತು ಬೆಳಗ್ಗೆ ಬಂದಿದ್ದಾವೆ, ಆರಾಮಾಗಿ ತಿಂದು ಕೂತ್ಕೊಂಡಾಗಿದ್ದಾವೆ. ಈಗ ಲೋಡ್ ಆಗುತ್ತೆ ಸ್ವಲ್ಪ ಹೊತ್ತಲ್ಲಿ ನೋಡಿ ಸ್ನೇಹಿತರೆ. ಆನೆ ಗಾತ್ರದ ಹಸುಗಳು ಅಂತ ಹೇಳಿದ್ವಿ ನೋಡಿ ಹೆಂಗಿದೆ ಗಾತ್ರ ನೋಡಿ ಹಸುಗಳದ್ದು. ಕ್ವಾಲಿಟಿ ನೋಡ್ತಾ ಹೋಗಿ ನೀವೇ ಹೇಳ್ತೀರಾ. ಬ್ರೀಡ್ ಬಗ್ಗೆ ನೀವು ಹೇಳ್ತಾ ಇರಬೇಕು, ಬ್ರೀಡ್ ಯಾವ ರೀತಿ ಇದೆ ಅಂತ. ಬ್ರೀಡ್ ಯಾವ ರೀತಿ ಇದೆ, ನಮ್ಮ ಆಯ್ಕೆ ಯಾವ ರೀತಿ ಇರುತ್ತೆ, Nisarga dairy farm ಆಯ್ಕೆ ಯಾವ ರೀತಿ ಇರುತ್ತೆ, ನೀವು ಕಾಮೆಂಟ್ ಕಳಿಸಿ. ನಿಮ್ಮ ಕಾಮೆಂಟ್ ಆಧಾರದ ಮೇಲೆ ನಾವು ಕೆಲಸ ಮಾಡೋದು. ಹೇಗಿದೆ ಅಂತ ಅನ್ಸುತ್ತೆ ನಿಮಗೆ ನೋಡಿ. ಇದು ಕ್ರಾಸ್ ಬ್ರೀಡು, ಇದು ಹೋಗಿದೆ, ಇದು ಇದು ಮಂಡ್ಯಕ್ಕೆ ಹೋಗಿದೆ, ಇದು ಮಂಡ್ಯಕ್ಕೆ ಹೋಗಿದೆ. ಇವೆಲ್ಲ ಹಾಸನ ಇದು ನೋಡಿ ಹೆಂಗಿದೆ ಹಸುಗಳು, ಕರುಗಳು ಹಸುಗಳು ಎಲ್ಲ ನೋಡಿ. ಪೂರ್ತಿ Nisarga dairy farm ಹಸುಗಳಿಂದ ಕೂಡ್ಬಿಟ್ಟಿದೆ. ಈಗ ಮತ್ತೆಲ್ಲ ಖಾಲಿ ಆಗ್ಬಿಡುತ್ತೆ ಈಗ. ಕ್ವಾಲಿಟಿಗೆ ಎರಡನೇ ಹೆಸರು Nisarga dairy farm.
ನೋಡಿ ಹೇಗಿದೆ ಪಡ್ಡೆ, ಒಂದೊಂದು ಎಲ್ಲ ಕ್ವಾಲಿಟಿ ಪಡ್ಡೆ, ಕ್ವಾಲಿಟಿ ಕರುಗಳು. ಈಗ ನೆಕ್ಸ್ಟ್ ಮುಂದಿನ ತಿಂಗಳು ಹೀಟಿಗೆ ಸೆಮೆಂಟ್ ಕೊಡುವಂಥದ್ದು ಇದು. ವೇಟ್ ಮಾಡೋ ಅವಶ್ಯಕತೆನೂ ಇಲ್ಲ. ಮುಂದಿನ ತಿಂಗಳು ಹೀಟಿಗೆ ಕೊಡಿ, ಆರಾಮಾಗಿ ಹಸು ನಿಮ್ಮ ಕೈಗೆ ಬರುತ್ತೆ ನೋಡಿ. ನೋಡಿ ಹೇಗಿದೆ. ಇದೊಂದು ಅರ್ಗರಾವ್ ಇದೆ. ಇದು ಇದು ಆರು ತಿಂಗಳ ಪ್ರೆಗ್ನೆನ್ಸಿ, ಹತ್ತು ಲೀಟ್ರ್ ಬೆಳಗ್ಗೆ ಸಂಜೆ ಸೇರಿ ಹತ್ತು ಲೀಟ್ರ್ ಹಾಲು ರೆಡಿ ಇದೆ. ಆರು ತಿಂಗಳ ಪ್ರೆಗ್ನೆನ್ಸಿ, ಒಂದು ಲಕ್ಷದ ಮೂವತ್ತೈದು ಸಾವಿರ. ಬೇಕಾದರೂ ಬುಕ್ಕಿಂಗ್ ಮಾಡ್ಕೋಬೋದು. ಒಂದು ಲಕ್ಷ. ಚಲೋ ಸರ್, ಇಸ್ಕೋ, ಚಲೋ ಇಸ್ಕೋ. यही है ना? चलो, मैडम को पूछो बुक हो गई क्या, क्या पूछो मैडम को फ़ोन करो, मैडम को फ़ोन लगा, हाँ पूछो. ಇದು ಆರು ತಿಂಗಳು ಪ್ರೆಗ್ನೆನ್ಸಿ ಪ್ಲಸ್ಸು ಬೆಳಗ್ಗೆ ಸಂಜೆ ಸೇರಿ ಹತ್ತು ಲೀಟ್ರ್ ಹಾಲಿದೆ. ಹತ್ತರಿಂದ ಹನ್ನೆರಡು ಇದೆ, ಹತ್ತು ಲೀಟ್ರ್ ಅಂತ ಇಟ್ಕೊಳ್ಳಿ. ಆರು ತಿಂಗಳ ಪ್ರೆಗ್ನೆನ್ಸಿ ಇದು. ನೋಡಿ ಹೇಗಿದೆ, ಒಳ್ಳೆ ಸೆಮೆನ್ ಆಗಿದೆ, ಕ್ವಾಲಿಟಿ ಇದೆ ಹಸು. ಬೇಕಾದರೂ ಬುಕ್ಕಿಂಗ್ ಮಾಡ್ಕೋದು. ಒಂದು ಲಕ್ಷದ ಮೂವತ್ತೈದು ಸಾವಿರ. ನೋಡಿ ಹೇಗಿದೆ, ಹಾಲು ತೆಗಿಬೇಕಿದ್ರದ್ದು ಇನ್ನೂ ಈಗ. ಅರ್ಗರಾವ್ ಇದು.
ನಂತರ ಪ್ರಯತ್ನಿಸಿ.
ನಂದಿಲ್ಲ ನಂದೇ ನಂದೆ ಸರಿ ಬಂದು ಅರ್ಗರಾವ್ ಇದು.
आपने जिस व्यक्ति को कॉल किया है वो
ಬೇಕಾದರೂ ಬುಕ್ಕಿಂಗ್ ಮಾಡ್ಕೋ ಅವಕಾಶ ಇದೆ.
प्रतीक्षा करें।
ಬಂದು सिंगड़ी हो गई कि शायद किसी का पैसा है, किसका पता नहीं मेरे को, ಬಿಸಿ आ रहा. ಹ್ಞೂ ನೋಡಿ ಸ್ನೇಹಿತರೆ, ಏನು ಅನ್ಸುತ್ತೆ ನಿಮಗೆ ನಿಸರ್ಗ DAIRY FARM ಬಗ್ಗೆ ಕಾಮೆಂಟ್ ಕಳಿಸಿ. ನೋಡಿ ಹಸುಗಳು. ಹಾಂ, ಈಗ ಒಂದು ಗಂಟೆಯಲ್ಲಿ ಲೋಡಿಂಗ್ ಆಗಿ ಹೋಗುತ್ತೆಲ್ಲ. ಈಗ ಮತ್ತೆ ನಿಸರ್ಗ DAIRY FARM ಖಾಲಿ. ಬುಕ್ಕಿಂಗ್ ಮಾಡಿದವರಿಗೆ ಅವಕಾಶ ಇರುತ್ತೆ ಇಲ್ಲಿ. ಯಾಕಂದರೆ ಹಸುಗಳನ್ನು ಬೇಗ ಬೇಗ ಬುಕ್ ಮಾಡ್ಬೇಕು ಸ್ನೇಹಿತರೆ, ಕರುಗಳಾಗಲಿ ಬೇಗ ಬುಕ್ ಮಾಡಬೇಕು.
ಸಿಂಗಡಿ
ಹಾಂ ಹಾಂ ಸಿಂಗಡಿ
ಸಿಂಗಡಿ ಬುಕ್ ಆಗಿದೆ.
ಯಾರಿಗೆ?
ಆ, ಇವರಿಗೆ ಮಾಲ್ತೇಶ್ ಅಂತ.
ಮಾಲ್ತೇಶ್ ಅಂತ. ಇನ್ನೊಂದು ಅರ್ಗರಾವ್ ಹಾಲು ಮತ್ತು ಹಾಲು ಮತ್ತು ಗಬ್ಬ ಇದೆಯಲ್ಲ, ಅದು
ಹಾಲು ಅದು ಸರ್ ಅಪ್ಡೇಟ್ ಆಗ್ತಾ ಐವತ್ತು ಸಾವಿರ ಅಪ್ಡೇಟ್ ಆಗ್ಬಿಟ್ಟಿದೆ.
ಆಗಿದೆ ಅದಕ್ಕೆ ಎಲ್ಲ ಎಲ್ಲ ಹಂಗಾದ್ರೆ ಎಲ್ಲ ಆಗ್ಬಿಟ್ಟಿದ್ದಾವೆ.
ಹಾ ಸರ್.
ಹಾಂ, ಅವ್ರಿಗೆ ಕರೀರಿ ಮೇಡಮ್,
ಪೇಮೆಂಟ್ ಹಾಕಿದ್ದೀನಿ ನೋಡಿ ಸರ್ ನಿಮಗೆ.
ಆಗಿದೆ ಅಂತ ಅವ್ರಿಗೆ ಹೇಳಿ ಮೇಡಮ್, ಕರೀರಿ. ನೋಡಿ ಹಸುಗಳು ಆಗಿದಾವೆ ಎಲ್ಲ, ಟೋಟಲ್ ಎಲ್ಲ ಆಗಿದಾವೆ ಸ್ನೇಹಿತರೆ, ಯಾವುದೂ ಬಾಕಿ ಇಲ್ಲ ಈಗ, ಯಾವುದೂ ಬಾಕಿ ಇಲ್ಲ. ಸಾರಿ ಹೋಗಿ ಸರ್ ಮ್ಯಾಮ್, ಸಾರಿ ಹೋಗಿ, ಸಾರಿ ಹೋಗಿ. ಎಲ್ಲ ಹಸುಗಳಾಗ್ಬಿಟ್ಟಿದಾವೆ, ಯಾವುದು ಅವೈಲೇಬಲ್ ಇಲ್ಲ ಸೇಲಿಗೀಗ. ನೋಡಿ ನಿಸರ್ಗ DAIRY FARM ಬಗ್ಗೆ ಹೇಳಿ ಏನು ಅನ್ಸುತ್ತೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ಟೋಟಲ್ ಕ್ವಾಲಿಟಿ ಹಸುಗಳು ನಿಸರ್ಗ DAIRY FARM ಅವೈಲೇಬಲ್ ಇರುತ್ತೆ. ಬೇಕಾದವರು ಇಷ್ಟಪಟ್ಟು ಲೈಕ್ ಮಾಡಿ. ನೆಕ್ಸ್ಟ್ ಬರ್ತವೆ ಆ ವಿಡಿಯೋ.